ಅಲೆಗಳ ರಭಸಕ್ಕೆ ವಿದ್ಯಾರ್ಥಿಗಳು ಸಮುದ್ರಕ್ಕೆ ಬಿದ್ದು ಮೃತಪಟ್ಟ ಘಟನೆ ನಡೆದಿದೆ. ಸಮುದ್ರದ ಅಂಚಿನ ಬಂಡೆಗಳ ಮೇಲೆ ಕುಳಿತಿದ್ದ ನಾಲ್ವರು ವಿದ್ಯಾರ್ಥಿಗಳಿಗೆ ರಭಸದ ಅಲೆಯ ಬಡಿದ ಪರಿಣಾಮ ಇಬ್ಬರು ಸಮುದ್ರಕ್ಕೆ ಬಿದ್ದು ಮೃತಪಟ್ಟ ಘಟನೆ ಗೋಕರ್ಣದ ಜಟಾಯು ತೀರ್ಥದ ಹತ್ತಿರ ನಡೆದಿದೆ. ತಮಿಳುನಾಡಿನ ತಿರುಚಿಯ ಎಸ್ಆರ್ಎಂ ಮೆಡಿಕಲ್ ಕಾಲೇಜಿನ ಒಟ್ಟು ಇಪ್ಪತ್ಮೂರು ಜನರ ತಂಡ ಗೋಕರ್ಣಕ್ಕೆ ಪ್ರವಾಸಕ್ಕೆ ಬಂದಿದ್ದು, ಚಾರಣಕ್ಕೆ ಸಮುದ್ರದಂಚಿನ ಕಡಿದಾದ ಕಣಿವೆಯ ಪ್ರದೇಶ ಜಟಾಯು ತೀರ್ಥದ ಬಳಿ ತೆರಳಿ ಅಲ್ಲೇ ಅಂಚಿನಲ್ಲಿದ್ದ ಬಂಡೆಗಳ ಮೇಲೆ ಕುಳಿತಾಗ ಈ ಅವಘಡ ನಡೆದಿದೆ. ಮತ್ತಿಬ್ಬರು ಬಂಡೆಯ ಮಧ್ಯಭಾಗ ಬಿದ್ದು ಗಾಯಗೊಂಡಿದ್ದು ಚೇತರಿಸಿಕೊಂಡಿದ್ದಾರೆ. ಒಂದು ಕಡೆ ತೀರಾ ಆಳವಾದ ಸಮುದ್ರ, ಇನ್ನೊಂದು ಕಡೆ ಹೀಗೆ ತೀರಾ ಅಪಾಯದ ಸ್ಥಳದಲ್ಲಿ ಸಿಲುಕಿದ್ದು ಮೃತದೇಹವನ್ನ ಕೂಡ್ಲೆ ಕಡಲ ತೀರದ ಬೋಟ್ ಸಹಾಯದಿಂದ ಕೂಡ್ಲೆ ದಕ್ಷಿಣಕ್ಕೆ ತಂದು ಖಾಸಗಿ ಆಂಬ್ಯುಲೆನ್ಸ್ನ ಮೂಲಕ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತಂದಿದ್ದಾರೆ. ಸ್ಥಳೀಯರು, ಹೋಟೆಲ್, ರೆಸಾರ್ಟ್ನವರು ಮತ್ತಿತರರು ಮೃತದೇಹ ಸಾಗಿಸಲು ನೆರವಾಗಿದ್ದಾರೆ. ಇಪ್ಪತ್ಮೂರು ಜನ ಯುವತಿಯರು ಅಂತಿಮ ವೈದ್ಯಕೀಯ ಪರೀಕ್ಷೆ ಮುಗಿಸಿದ್ದು, ಎಲ್ಲರೂ ಒಟ್ಟಾಗಿ ವೃತ್ತಿ ಬದುಕಿನ ಮೊದಲ ಖುಷಿಯಿಂದ ಪ್ರವಾಸ ತಾಣಗಳಿಗೆ ಸುತ್ತಾಟಕ್ಕೆ ಬಂದಿದ್ರು. ಆದರೆ ವಿಧಿ ಸಂತಸವನ್ನ ಕಸಿದಿದೆ. ಮೃತರನ್ನ ಸಿಂಧೂಜ ಹಾಗೂ ಕನ್ನಿಮೂಳಿ ಎಂದು ತಿಳಿದು ಬಂದಿದ್ದು, ಆಸ್ಪತ್ರೆಯ ಮುಂದೆ ಸಹಪಾಠಿಗಳ ಆಕ್ರಂದನ ಮುಗಿಲು ಮುಟ್ಟಿತ್ತು. ಎಸ್ಆರ್ ಪಿಎಸ್ಐ ಖಾದರ್ ಬಾಷಾ ಆಸ್ಪತ್ರೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ತಿಳಿ ಹೇಳುತ್ತಾ ಅವರಿಗೆ ವಸತಿ ಮತ್ತಿತರ ವ್ಯವಸ್ಥೆಗೆ ಸಹಕರಿಸಿದ್ದು, ಗೋಕರ್ಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Koojalli Times news, Gokarna. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.